ಏಳೂರಿನ ಗ್ರಾಮ ದೇವತಾ ಜಾತ್ರಾ ಮಹೋತ್ಸವದ ಅಂಗವಾಗಿ ಏಳೂರಿನ ವೇದಿಕೆ ಮೇಲೆ ಆಗಮಿಸಿದಂಥ ಮಾಗಣಗೆರೆ, ಅಲ್ಲಾಪುರ್, ಅಳಗುಂಡಗಿ, ಸಗರ, ಇನ್ನಿತರ ತಲಗಬಾಳ, ಯಡ್ರಾಮಿ, ಜಂಬೇರಾಳ ಎಲ್ಲ ನನ್ನ ಅತಿಥಿ ಮಹೋದರರಿಗೆ ಮೊದಲು ಅವರಿಗೆ ಹಣೆ ಮಣಿದು ನಮಸ್ಕರಿಸುತ್ತಾ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಪೂಜ್ಯರ ಈ ಏಕದಂಡಿ ಮಠದ ಮಹಾಸ್ವಾಮಿಗಳಲ್ಲಿ ಹಣೆ ಮಣಿದು ಎಲ್ಲ ಸಂಗೀತ ಬಳಗದ ಕಲಾಪದ ಕಲಾಬಳದವರಿಗೆ ನನ್ನ ನಮಸ್ಕಾರ ತಿಳಿಸುತ್ತಾ, ಈ ಗ್ರಾಮ ಭಾಳಷ್ಟು ಚಿಕ್ಕದಾದರೂ ಕೂಡ ಭಾಳಷ್ಟು ಚೊಕ್ಕದಾಗಿದೆ ಅನ್ನೋದು ತೋರಿಸಿಕೊಟ್ಟಿದ್ದಾಗ ಈ ಗ್ರಾಮ ಯಡ್ರಾಮಿ ತಾಲೂಕಿನ ಹಂಚನಾಳ ಕಡೆ ಗ್ರಾಮ ಆಗಿದ್ರು ಕೂಡ ಭಾಳಷ್ಟು ಅಚ್ಚುಕಟ್ಟಾಗಿ ವೇದಿಕೆ ಮೇಲೆ ಅಲಂಕರಿಸಿದಂಥ ಎಲ್ಲ ಮಾನ್ಯರಿಗೆ ಸತ್ಕರಿಸುವ ಮುಖಾಂತರ ನಾನು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಈ ಗ್ರಾಮಕ್ಕೆ ಬಂದಿದ್ದೆ. ಅವಾಗ ಗಂಗಣ್ಣ ಕುಸ್ತಿ ಮತ್ತು ನಮ್ಮ ಊರಿನ ಹಿರಯ್ಯ ಮಹಾಕಾಸ್ವಾಮಿಗಳು ಚುನಾವಣೆ ನಿಂತಿದ್ದರು. ನಾ ಭಾಳಷ್ಟು ಚಿಕ್ಕವನಿದ್ದೆ ಅವಾಗ, ನನಗಿನ್ನ ವೋಟಿಂಗ್ ಪವರ್ ಇದ್ದಿಲ್ಲ ಅವಾಗ. ನನಗೊಂದು ಹುಚ್ಚನ, ಏನು ಊರು ನೋಡ್ಬೇಕಂತ ಅಷ್ಟೇ ಹುಚ್ಚ. ಈ ಊರಿಗೆ ನಾ ಬ್ರಿಡ್ಜ್ ಇದ್ದಿಲ್ಲ ಅವಾಗ. ಜಂಬೆರಳಿ ಈಗ ಯತ್ನಾಳಿಂದ ನಡ್ಕೋದು, ಈ ಯತ್ನಾಳಿಂದ ಹದ ನಡ್ಕೋದು ಬರ್ತೇವೆ. ನಮ್ಮ ಜೀಪ್ ನಿಂತು ಕೆಟ್ಟ ನಿಂತಿತ್ತು, ಒತ್ಕೋದು ಒತ್ಕೋದು ಬಂದೀವಿ ಗ್ರಾಮಕ್ಕೆ ನಾವು. ಯಾರು ಅನಂತ್ಯ ಬಾಸ್ ಮಾಡಿ ತಪ್ಪು ತಿಳ್ಕೊಳ್ರಿ, ರಾಜಕೀಯ ಮಾತಾಡ್ತಂತ ಹೇಳಿ. ಆದ್ರೆ ಬಂದಂತ ನಿಮ್ಮ ಗ್ರಾಮದ ಮ್ಯಾಗ ನಮ್ಮ ನಮ್ಮದು ಅಷ್ಟೊಂದು ಪ್ರೀತಿ ವಿಶ್ವಾಸ ಅದ ಅಂತ ಆ ಮಾತು ಕಾ ಆ ಮಾತಿಗೋಸ್ಕರ ಈ ಮಾತನ್ನ ನಾನು ಹೇಳ್ತಿದ್ದೀನಿ ಅಷ್ಟೇ. ಇಲ್ಲಿ ನಮ್ಮ ನಮ್ಮ ಕ್ಲಾಸ್ಮೇಟ್ ಆದಂಥ ಬಿ ಜಿ ಪಾಟೀಲ್ ಇದಾರ, ನಮ್ಮ ಹೇಮಂತ ಅಂಚನ ಇದಾರ, ದಶರಥ, ಗೋಪಾಲ, ಭಾಳಷ್ಟು ಜನ ನಮ್ಮ ಸ್ನೇಹಿತರು ಬಳಗ ಇದಾರ. ನೀ ಹೇಳಿದ್ರಿ ಮಾಡಿ ಹೋದ್ರ ಆ ನಿಂಗನೋಡ ಮನ್ಯಾಗ ನಮ್ಮ ನಾಷ್ಟ ಆತು ಅಂತ ಹೇಳಿದ್ರಿ. ನೀವೆಲ್ಲ ಏಳೂರು ಗ್ರಾಮದ ಹರ ಹರಕೆ ಮಾಡ್ರಿ, ನಷ್ಟ ಮಾ ನಷ್ಟ ಅಷ್ಟೇ ಆಗಲ್ರಿ, ಅವ್ರ ಊರ ಮನ್ಯಾಗ ಊಟನೇ ಆಗಲಿ ಅಂತ. ನಿಂಗನೋಡ ಮನ್ಯಾಗ ಊಟನೇ ಅಲ್ರಿ, ಸಿದ್ದನಗೌಡ ದಳಪತಿಯವರು ಕರ್ ಕರ್ಸಿರಿ, ಅಳಗುಡಿ ನಮ್ಮೆಲ್ಲ ಗ್ರಾಮಸ್ಥರು ಕರ್ಸಿರಿ, ನಮ್ಮ ನಮ್ಮ ನಾಯಕರಂತ ಇಸ್ಲಾಂಪುರ ಭೀಮರಾಯ ಇದಾರ, ನಮ್ಮೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಇದಾರ. ಇಷ್ಟೇ ಹೇಳೋದು, ಈ ಚಿಕ್ಕ ಗ್ರಾಮದ ಕೂಡ ಭಾಳಷ್ಟು ಚೊಕ್ಕದಾಗಿದ್ರಿ ನೀವು. ಭಾಳಷ್ಟು ಪ್ರೀತಿ, ವಿಶ್ವಾಸ, ಸ್ನೇಹ, ಬಾಂಧವ್ಯ ಎಲ್ಲ ಭಾಳ ಚೆನ್ನಾಗಿದೆ ಅಂತ ಅನಿಸ್ತದೆ. ನಾವೆಲ್ಲ ದೊಡ್ಡ ಊರಲ್ಲಿ ನಮ್ಗೆ ಅನಿಸ್ತದ, ಏನೋ ಮಾತಾಡ್ತಾರೆ ಬಿಡಪ್ಪ, ನಮ್ಮೂರ ನಮ್ಮೂರೊಳಗೆ ಪುರಾಣ ಹಚ್ಚಾರ, ಯಾರು ನಮ್ಮ ನಾವೇ ಪುರಾಣಕ್ಕೆ ಹೋಗಲ್ಲ. ನಮಗೊಂಥರ ಅನಿಸ್ತದ, ಏನಪ್ಪ ದೊಡ್ಡ ಊರಲ್ಲಿ ಇದ್ದೀರಿ ಪುರಾಣಕ್ಕೆ ಹೋಗಲ್ಲ ಅಂತ. ಹೋಗ್ಬೇಕಂತ ಅನಿಸ್ತದ. ಭಾಳ ಭಾಳ ಏನು ತಾಯಂದಿರ್ತಾರ, ಎಲ್ಲ ತಾಯಂದಿರು ಬಂದು ನೋಡು, ಎಲ್ಲ ಟಿ ವಿ ಮೊಬೈಲ್ ಎಲ್ಲ ಇಟ್ಟು ಬಂದಾರಂದ್ರೆ ಭಾಳ ದೊಡ್ಡ ಖುಷಿ ಇರ್ತದೆ. ಇವತ್ತು ಕಾಲದ ಯಾರು ಬರ್ತಾ ಇಲ್ಲ. ಯಾವ ಮಕ್ಕಳು ನೋಡ್ತಾರ, ಬಡ ಫೋನ್ ನೋಡ್ತಾರ, ಫೋನ್ ಹಚ್ತಾರ, ಊಟ ಕೊಡ್ತಾರೆ ತಾಯಂದಿರು. ನಿನ್ನೆ ನಮ್ಮ ನಾಯಕರೊಬ್ರು ಮಾತಾಡಿದ್ರು ಹಿಂಗೆ, ಯಾರು ತಾ ಎಲ್ಲರೂ ಫೋನ್ ನೋಡ್ಕೋತೆ ಊಟ ಮಾಡ್ತಾರ, ಫೋನ್ ನೋಡ್ಕೋತೆ ಮಲ್ಕೋತಾರ, ಫೋನ್ ನೋಡ್ಕೋತೆ. ಇವತ್ತಿನ ಕ ಕಲಿಯುಗ ಏನಾಗಿದೆ ಅಂತಾರ, ಹಂಗ ಹಿಂಗ ಅಂತ ತಪ್ಪು ತಿಳ್ಕೊಬೇಡ್ರಿ ಯಾವ ತಾಯಂದಿರು ಕೂಡ. ನಿಮ್ಮಲ್ಲಿ ಕೈ ಮುಗಿದು ಅಂತ ಮಾಡ್ಕೋತೀನಿ, ಏನಾದ್ರು ನಾನು ನಾನು ಸಣ್ಣವಿದ್ದೀನಿ, ಮಾತಾಡೋದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ನೀವು ನಮ್ಮ ಮಗ ಅಂತ ಕ್ಷಮಿಸ್ಬೇಕು ನೀವು.
ಆ ಕಾರಣಕ್ಕಾಗಿ ಇವತ್ತಿನ ಕಲಿಯುಗದಲ್ಲಿ ಕೂಡ ಈ ಗ್ರಾಮ ದೇವತೆ ಇವತ್ತು ನಾ ಬಂದ ಬಂದೆ ಬಸವಣ್ಣನ ಗುಡಿ ಬರ್ತೇವೆ, ಇಲ್ಲಿ ಹನುಮಂತ ಗುಡಿ ಬರ್ತೇವೆ, ನೋಡಿದಿಲ್ಲ ನಾನು. ಭಾಳ ಖುಷಿ ಆಯ್ತು ನನಗೆ ಈ ಗ್ರಾಮ ದೇವತೆ ಮಾಡ್ಬೇಕತ್ತೀರಿ. ಮೊನ್ನೆ ಆ ಪೂಜಾರಿದ್ದರು, ಹಿಪ್ಪರಿ ಗ್ರಾಮದ ಇದ್ದರು ಪೂಜೆ ಏಕದಂಡಿ ಮಠ ಮುತ್ತರಿದ್ದರು, ಅಲ್ಲಿ ಕರೆಕೊಂಡು ಹೋಗಿದ್ದೆವು. ಅದು ಭಾಳ ಖುಷಿ ಮತ್ತು ಸಂತೋಷ. ಇದಕ್ಕಿಂತ ಹೆಚ್ಚಿನ ಹೆಚ್ಚಿಂದು ಏನೂ ಇಲ್ಲ ಜೀವನದಲ್ಲಿ. ಎಲ್ಲರೂ ಕೂಡಿ ನಾವು ಎಲ್ಲ ದೇವರು, ಧರ್ಮ, ಸನಾತನ ಪರಂಪರೆ, ನಾವು ಎಲ್ಲ ಅಣ್ಣ ತಮ್ಮಂದಿರು, ಸೋದರತ್ವ, ತಾಯಿ ತಂದೆಗಳನ್ನು ನೋಡ್ಕೊಳ್ಳೋಂಥ ಕಲಿಯುಗದ ಭಾಳ ಕಷ್ಟ ಅಂತ ಹೇಳ್ತಾರೆ. ನಾವು ನೋಡ್ಕೋಬೇಕು, ನಿಮ್ಗೆ ಹೇಳೋದಲ್ಲ, ನಾವು ನಮ್ಮ ತಂದೆ ನೋಡ್ಕೋಬೇಕು, ನಾವು ನೋಡ್ಕೊಂಡು ನಿಮ್ಗೆ ಹೇಳ್ಬೇಕು ಅಷ್ಟೇ. ಅಂದಾಗ ಮಾತ್ರ ನಾವು ಮತ್ತೊಬ್ರು ಹೇಳೋಕ್ಕೆ ಆಚಾರ್ಯ ಆಗ್ತದೆ. ನಾವು ಭಾಳ ಸಣ್ಣವಿದ್ದೀನಿ, ಮಾತಾಡೋಕೆ ಅವಕಾಶ ಮಾಡ್ತಾ ಎಲ್ಲ ಸಮಸ್ತ ಹಂಚನಾಳ ಗ್ರಾಮದ ಏಳೂರಿನ ಮತ್ತು ವೇದಿಕೆ ಮೇಲೆ ಅಲಂಕರಿಸಿದ ಎಲ್ಲ ತಾಯಂದಿರು, ಹಿರಿಯರು, ಪೂಜ್ಯರ ಪದಕಮಲಕ್ಕೆ ಹಣೆ ಮಾಡಿದು ನನ್ನ ಮಾತು ವಿಮಾನ ಮಾಡ್ತೀನಿ. ಏನೋ ಮಾತಾಡೋದು ಹೆಚ್ಚು ಕಮ್ಮಿ ಆದರೂ ಕ್ಷಮಿಸ್ರಿ, ನಿಮ್ಮ ಮಗ ಅಂತೇಳಿ ನನ್ನನ್ನು ಸ್ವೀಕರಿಸ್ರಿ ಅಷ್ಟೇ.
ಗ್ರಾಮ ದೇವತಾ ಜಾತ್ರಾ ಮಹೋತ್ಸವ ಅಂಗವಾಗಿ ಹಾಗೂ ನೂತನ ದೇವಸ್ಥಾನದ ಉದ್ಘಾಟನಾ ಸಮಾರಂಭ ಹಾಗೂ ದೇವಿ ಪುರಾಣ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗ್ರಾಮದ ಹಿರಿಯರೇ ಹಾಗೂ ಪುರಾಣ ಪ್ರವಚನಕಾರರೇ, ತಬಲಾ ವಾದಕರೇ ಹಾಗೂ ಹಂಚನಾಳ ಗ್ರಾಮದ ತಾಯಿ ಅಕ್ಕ ತಂಗಿಯರೇ, ತಾಯಿ ತಂದೆಯರೇ, ಯುವಕ ಮಿತ್ರರೇ, ಎಲ್ಲರಿಗೂ ನನ್ನ ಅನಂತ ನಮ ಅನಂತ ನಮಸ್ಕಾರಗಳು. ಇವತ್ತಿನ ದಿನ ಈ ಚಿಕ್ಕದಾದಂಥ ಹಂಚನಾಳ ಗ್ರಾಮದಲ್ಲಿ ಒಂದು ಚೊಕ್ಕದಾದಂಥ ಈ ದೇವಿ ದೇವಸ್ಥಾನ ಕಟ್ಟಿಸಿದ್ದೀರಿ. ಅದು ಒಂದು ದೊಡ್ಡ ಸಾಧನೆ. ಈ ಚಿಕ್ಕ ಗ್ರಾಮದಲ್ಲಿ ಊರಿನ ಎಲ್ಲ ಗ್ರಾಮಸ್ಥರು, ಯುವಕ ಮಿತ್ರರು ಎಲ್ಲರೂ ಕೂಡಿಕೊಂಡು ಒಂದು ಭವ್ಯವಾದಂಥ ಒಂದು ಸುಂದರವಾದಂಥ ಈ ದೇವಸ್ಥಾನ ಕಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಈ ವೇದಿಕೆ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಯಾಕಪ್ಪ ಅಂತ ಕೇಳಿದ್ರೆ, ದೊಡ್ಡ ಗ್ರಾಮದಲ್ಲಿ ದೊಡ್ಡ ದೊಡ್ಡ ಕೆಲಸ ಮಾಡಬಹುದು, ಆದರೆ ಸಣ್ಣ ಗ್ರಾಮದಲ್ಲಿ ಇದೇ ಒಂದು ದೊಡ್ಡ ಕೆಲಸ, ಇದೊಂದು ದೊಡ್ಡ ಸಾಧನೆ. ಆದ್ದರಿಂದ ತಮ್ಮೆಲ್ಲರಿಗೂ ಈ ವೇದಿಕೆ ಮುಖಾಂತರ ಧನ್ಯವಾದಗಳು ಹೇಳುತ್ತಾ, ಹಾಗೂ ಅದೇ ರೀತಿಯಾಗಿ ಪ್ರತಿ ಗ್ರಾಮದಲ್ಲಿ, ಎಲ್ಲ ಗ್ರಾಮದಲ್ಲಿ ಗ್ರಾಮ ದೇವತೆ ಅಂತಕ್ಕಂಥ ಜಾತ್ರೆ ಆಗ್ತಾ ಇದೆ. ಆದರೆ ಈ ಹಂಚಿನಾಳ ಗ್ರಾಮದಲ್ಲಿ ಈ ಏಳೂರು ದೇವತೆ, ಏಳೂರು ದೇವ ದೇವತೆ ಪದಂದ್ರೆ ಒಂದು ವಿಶಿಷ್ಟವಾದಂಥ ತಾಯಿ ಆಶೀರ್ವಾದ ಇದೆ. ಮಾಗಣಿಯ ಗ್ರಾಮ ಮುಖ್ಯಸ್ಥ. ಅದೇ ರೀತಿಯಾಗಿ ಆ ಗ್ರಾಮದಲ್ಲಿ ಏಳು ಗ್ರಾಮ, ಹಂಚಿನಾಳ, ಯತ್ನಾಳ, ಕಡಕೋಳ, ಮುರುಡಿ, ಕಾಚಾಪುರ, ಕರ್ನಾಳ, ಇವೆಲ್ಲನೂ ತವರು ಮನೆ. ಈ ದೇವತೆಗೆ ವಿಶಿಷ್ಟವಾದಂಥ ಶಕ್ತಿ ಅದ. ಈ ಏಳೂರು ತವರು ಮನೆಗೆ ಹೋಗಿ ಪ್ರತಿ ವರ್ಷ ಒಂದು ಸಲ ನಿಮ್ಮ ಊರಿನಿಂದ ಎಲ್ಲಂತ ಎಲ್ಲ ಗ್ರಾಮದ ಜನರು ಡೊಳ್ಳು ವೈಡೂರ್ಯದೊಂದಿಗೆ ಬಂದು ಆಗಮಿಸಿ ಮಾಗಣಗೇರಿ ಗ್ರಾಮದಿಂದ ಕರ್ಕೊಂಡು ಬಂದು ಇಲ್ಲಿ ತಮ್ಮ ಗ್ರಾಮದಲ್ಲಿ ಇಂಥ ದೊಡ್ಡ ಭವ್ಯವಾದಂಥ ಒಂದು ಪುರಾಣವನ್ನು ಹಚ್ಚಿ ಒಂದು ದೊಡ್ಡ ಕಾರ್ಯಕ್ರಮ ನೆರವೇ ನೆರವೇರಿಸಿ ಮತ್ತು ಜಾತ್ರೆ ಮಾಡಿ ಮಾಗಣಗೇರಿಗೆ ಹೊಳ್ಳಿ ಕಳಿಸ್ತೀರಿ. ಇಂಥ ಒಂದು ಭವ್ಯವಾದಂಥ ದೇವತೆ ಎಲ್ಲಿ ಅಂತಂದ್ರೆ ಅದು ಹಂಚನಾಳ ಗ್ರಾಮದಲ್ಲಿ ಅಂತ ತಿಳ್ಕೊಬಹುದು. ಎಲ್ಲ ಗ್ರಾಮದಲ್ಲಿನೂ ಎಲ್ಲ ದೇವತೆಗಳ ಎಲ್ಲರೂ ಪೂಜೆ ಮಾಡ್ತೀವಿ. ಆದ್ರ ಈ ಮಾಗಣಿಯ ಗ್ರಾಮದ ದೈವಶಕ್ತಿ ದೇವತೆ ಈ ತಾಯಿ ದೊಡ್ಡ ಆಶೀರ್ವಾದದ. ಆ ಆಶೀರ್ವಾದ ಎಲ್ಲರಿಗೂ ನಮ್ಮ ವೇದಿಕೆ ಮೇಲೆ ಇದ್ದಂತೆ ಎಲ್ಲರಿಗೂ ಎಲ್ಲರಿಗೂ ಒಂದೊಂದು ಒಳ್ಳೆಯದ ಅವಕಾಶ ಮಾಡಿಕೊಡ್ಲಿ ಅಂತ ಆಯಿ ಬೇಡ್ಕೊಳ್ತಾ, ಅದೇ ರೀತಿಯಾಗಿ ಗಿರಿಜಾಶಂಕರ್ ಅವರು ಹೇಳಿದರು, ಮಾಗಣಗೆರೆ ಗ್ರಾಮದಲ್ಲಿ ಹ್ಮ್ ನಿಂಗನಗೌಡ ಗೋಳಪಗೌಡ ದೂರನಹಳ್ಳಿ ಅವ್ರ ಮನ್ಯಾಗ ನಾಷ್ಟ ಮಾಡ್ತಾರ, ಮುಂದಿನ ಸಲ ಇದಕ್ಕಿಂತ ಹೆಚ್ಚಿಗೆ ಮಾಡ್ಬೇಕಂತ ತಂದರು. ಆದ್ರ ನಮ್ದೊಂದು ಅಲ್ಪ ಸೇವೆ. ದಿವಂಗತ ಶ್ರೀ ಭೀಮರಾಗೌಡರು ಇವತ್ತು ನಾವು ನೆನೆಸಬಹುದು ಈ ವೇದಿಕೆ ಮುಖಾಂತರ. ನಮ್ಮ ಮಾಗಣಗೆರೆ ಗ್ರಾಮದಲ್ಲಿ, ಮಾಗಣಗೆರೆ ಗ್ರಾಮಕ್ಕೆ ಏಳು ಜನ, ಏಳು ಗ್ರಾಮದ ಎಲ್ಲರೂ ಬರ್ತಾ ಇದ್ರು. ಮಾಲಿಗೌಡ ಮನ್ಯಾಗ, ಪೊಲೀಸುಗೌಡ ಮನ್ಯಾಗ ಚಾ ನಾಷ್ಟ ಎಂದಿನಿಂದ ಬಂದದ. ಆದ್ರ ಭೀಮರಾಯಗೌಡರು ಏನ್ ಹೇಳಿದ್ರು, ನಾವು ಎಲ್ಲ ಊರಾಗ ಒಬ್ಬೊಬ್ಬರಿಗೆ ಒಂದೊಂದು ಮನೆ ಒಳಗ ನಾಷ್ಟ ಊಟದ ವ್ಯವಸ್ಥೆ ಮಾಡಬೇಕು ಅಂತ ಅವರು ಹಾಕಿಕೊಟ್ಟಂತ ಹಾದಿ ಒಳಗ ನಾವು ಹಂಚನಾಳ ಗ್ರಾಮಕ್ಕ ಒಂದು ಸಣ್ಣ ಸೇವೆಯನ್ನು ನಾವು ಮಾಡ್ತಾ ಇದ್ದೀವಿ. ನಾವು ಮಾಡ್ ನಮ್ಮ ತಂದೆಯವ್ರು ಮಾಡ್ತಾ ಇದ್ದಾರೆ. ಅದು ಆ ದೇವಿ ಇಚ್ಛೆಯಿಂದ ಆ ಆಯಿ ಒಂದು ಆಶೀರ್ವಾದದಿಂದ ನಾವು ಮಾಡ್ತಾ ಇದ್ದೀವಿ. ಅದೊಂದು ದೊಡ್ಡದಲ್ಲ. ಆದ್ದರಿಂದ ಇವತ್ತಿನ ದಿನ ನಮ್ಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ಸತ್ಕಾರ ಮಾಡಿ ಒಂದು ಇದು ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.
ಈ ಏಳೂರು ದೇವತೆಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಮತ್ತು ನೂತನ ಗುಡಿಯ ಲೋಕಾರ್ಪಣಾ ಅಂಗವಾಗಿ ಈ ವೇದಿಕೆಯ ಮೇಲೆ ಶೇಬ್ರ ರುದ್ರಮುನಿ ಶಿವಾಚಾರ್ಯರ ಅಧ್ಯಕ್ಷತೆಯಲ್ಲಿ ಅದರಂತೆ ನಮ್ಮ ಪ್ರವಚನಕಾರರು ಏಕದಂಡಿ ಮಠ ವಿಶ್ವಕರ್ಮ ಶಾಪುರ್ ಇವರ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ, ಆತ್ಮೀಯ ಮಿತ್ರರು ತಬಲವಾದಕರು ಬಸವರಾಜ ಯಸಂಗಿಯವರಿಗೂ ಹಾರ್ಮೋನಿಯಂ ಗುರುಗಳಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ಅದರಂತೆ ಈ ಏಳು ಊರಿನ ಭಕ್ತಾದಿಗಳು ಸುಮಾರು ಯಡ್ರಾಮಿ ಆಗಿರಬಹುದಾ, ಅರಳಗುಂಡಿಗೆ ಆಗಿರಬಹುದಾ, ಮಾಗಣಗೇರಿ ಆಗಿರಬಹುದಾ, ಅಲ್ಲಾಪುರ ಆಗಿರಬಹುದಾ, ಇನ್ನಿತರ ಹತ್ತು ಹಲವಾರು ಊರಿನ ಭಕ್ತಾದಿಗಳ ಭಕ್ತಾದಿಗಳಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ಈ ಊರಿನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಮತ್ತು ಸಹದ್ಯೋ ನನ್ನ ಸಹೋದ್ಯೋಗಿಗಳೇ, ಆತ್ಮೀಯ ಮಿತ್ರರೇ, ಹಿರಿಯರೇ, ಪತ್ರಕರ್ತ ಮಿತ್ರರೇ, ಈಗ ನನ್ನ ಆತ್ಮೀಯ ಮಿತ್ರ ದೋರ್ನಳ್ಳಿ ನಿಂಗನಗೌಡರು ಹೇಳಿದ್ರು ಮತ್ತು ನಮ್ಮ ಅರಗುಂಡಿಗೆ ಸಾಹೇಬರು ಅವರು ಕೂಡ ಹೇಳಿದ್ರು, ಇಂಥ ಒಂದು ಊರ ನಾನು ಸಣ್ಣವಿದ್ದಾಗ ಬಂದಿದ್ದೆ, ಇಂಥ ಒಂದು ಊರನ್ನ ಎಲ್ಲಿ ನೋಡಿಲ್ಲ, ಚಿಕ್ಕದಾದ್ರೂ ಚೊಕ್ಕದು ಅನಂತದ್ದು. ಈ ರೀತಿ ಇದು ಯಾವ ರೀತಿ ಯಾಕೆ ಬರ್ತದಪ್ಪ ಅನ್ನಂತದ್ದು. ಆದ್ರ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಂದೆ, ಈ ನೆರೆದಂತ ಸಮೂಹ ಮತ್ತು ಪ್ರವಾಕ ಪ್ರವಚನಕಾರರ ಮುಖಾಂತರ ಈ ಮಾತು ಬರ್ಲಕ್ ಸಾಧ್ಯ ಆದ. ಮುಂದಿನ ದಿನಮಾನಗಳಲ್ಲಿಯೂ ಕೂಡ ತಾವು ದಿನನಿತ್ಯ ಇಂಥ ಒಂದು ಕಾರ್ಯಕ್ರಮಗಳು ಪ್ರತಿ ವರ್ಷ, ದಿನನಿತ್ಯ ಅಲ್ಲ ಪ್ರತಿ ವರ್ಷ ಇಂಥ ಒಂದು ಕಾರ್ಯಕ್ರಮಗಳು ಹಾಕೊಂಡಿದ್ರ ಹಾಕೊಂಡಿದ್ದೆ ಆದ್ರ ಈ ಕಾರ್ಯಕ್ರಮಗಳು ಇಂಥವು ಹಾಕೊಂಡ್ರೆ ಏನಾಗ್ತದಪ್ಪ, ಯಾಕೆ ಹಾಕೋತೀವಿ ನಾವು ನೀವು ಕೂತೀವಿ. ಇವತ್ತು ನಮ್ಮ ತಂಗಿಯರದರ, ಅಕ್ಕ ತಂಗಿಯರದರ, ಅಣ್ಣ ತಮ್ಮರದರ, ಸಹೋದರದರ, ಅಂಥವ್ರ ಬಲ್ಲಿ ಒಂದು ಸಂಸ್ಕಾರ ಬೆಳೀಲಿ, ಸಂಸ್ಕಾರ ಬೆಳೀಲಿ. ಈಗ ಹೇಳಿದ್ರು ನಮ್ಮ ಗುರುಗಳ ಪ್ರವಚನದ ಮೂಲಕ, ದೇವತಿ ಯಾವ ರೀತಿ ಇರ್ತಾಳ, ದೇವತೆಗೆ ಯಾರ್ಯಾರು ಕಾಡ್ತಾರ, ಯಾರು ಕಾಡಿದ್ರೆ ಏನಾಗ್ತದ. ಇವತ್ತು ಸುಂಬ ಇರ್ಬೋದ, ನಿಸುಂಬ ಇರ್ಬೋದ, ರಕ್ತ ಬೀಜ ಇರ್ಬೋದ, ಚಂಡ ಮುಂಡ ಇರ್ಬೋದ, ಆನಂತರ ಸುಗ್ರೀವ್ ಬಂದ, ಧೂಮ್ರಾಲೋಚನೆ ಬಂದ, ಹಿಂಗೆ ಎಲ್ಲರೂ ಕಾಡವ್ರೆ. ಅದಕ್ಕ ಈ ಕಾಡೋದ್ರಿಂದ ನಮ್ಮ ಸಾಕ್ಷಾತ್ ಪರಮಾತ್ಮದಿಂದ ಬಂದಂತ ಪಾರ್ವತಿ ದೇವಿ, ಭ್ರಮರಾಂಬ, ಅಂಬಿಕಾ, ಶ್ರೀದೇವಿ ಅವ್ರಿಗೂ ಯಾರಿಗೆ ಏನು ಮಾಡ್ಲಕ್ಕಾಗಲ್ಲ. ಅದಕ್ಕ ದೇವಿಯವರ ಆಶೀರ್ವಾದ ದೊಡ್ಡದದ, ತಮ್ಮ ಮ್ಯಾಲ ಇರ್ಲಿ. ಈ ಊರಿನ ಎಲ್ಲ ನನ್ನ ಸಹೋದ್ಯೋಗಿಗಳಿಗೂ, ಸೋದರರಿಗೂ, ಅಕ್ಕ ತಂಗಿಯರಿಗೂ ಇವತ್ತ ನಮ್ಮ ದ್ವಾರಹಳ್ಳಿ ನಿಂಗನಗೌಡರು ಹೇಳಿದ್ರು, ನಮ್ದೊಂದು ಅಳಿಲು ಸೇವೆ. ಅದಕ್ಕೆ ತಾವೆಲ್ಲರೂ ಇದೇ ರೀತಿ ಒಂದು ಮನಸ್ಸು ಮಾಡಿದ್ರ ಈಗ ಏನ್ ಮಾಡ್ತೀರಿ, ಈ ಜಾತ್ರೆ ಪ್ರತಿ ವರ್ಷ ಇದಕ್ಕಿಂತಲೂ ವಿಜೃಂಭಣೆಯಿಂದ ಆಲ್ ಅಂತೇಳಿ ಹರಿಸಿ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಶರಣ ಶರಣಾರ್ಥಿಗಳು.
ಇಲ್ಲಿ.